Hello friends, welcome to my YouTube channel. ನಾನಿವತ್ತು avalakki cutlet ಮಾಡಿ ಮಾಡಿ ತೋರಿಸ್ತಿದ್ದೇನೆ. ಅದಕ್ಕೆ ನಾನಿಲ್ಲಿ ಒಂದೂವರೆ ಕಪ್ಪಿನಷ್ಟು ಅವಲಕ್ಕಿ ತಗೊಂಡಿದ್ದೇನೆ. ನಾನಿಲ್ಲಿ ಪೇಪರ್ ಅವಲಕ್ಕಿ ತಗೊಂಡಿದ್ದೇನೆ. ನೀವು ಬೇಕಾದರೆ ಇಲ್ಲಿ ದಪ್ಪ ಅವಲಕ್ಕಿ ಬೇಕಾದರೆ ಸಹ ತಗೊಳ್ಬೋದು. ಈಗ ಇದನ್ನು ಪುಡಿ ಮಾಡಿ ತರಬೇಕು ಮಿಕ್ಸಿಯಲ್ಲಿ. ತರಿತರಿಯಾಗಿ ಪುಡಿ ಮಾಡಿದ್ದೇನೆ, ತುಂಬ ನೈಸ್ ಪುಡಿ ಮಾಡಲಿಲ್ಲ. ಈಗ ಇದನ್ನೊಂದು ಪಾತ್ರೆಗೆ ಹಾಕ್ತಿದ್ದೇನೆ. ಈಗ ಸ್ವಲ್ಪ ಎಣ್ಣೆ ಹಾಕ್ತಿದ್ದೇನೆ ಮತ್ತು ಬಿಸಿ ನೀರು ಹಾಕ್ತಿದ್ದೇನೆ. ತುಂಬ ಬಿಸಿ ಅಲ್ಲ, ಸ್ವಲ್ಪ ಬಿಸಿ ಬೆಚ್ಚಗಿರುವ ನೀರನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಬೇಕು. ಈಗ ಸ್ವಲ್ಪ ನೀರು ಬೇಕಾಗಿದೆ, ನಾನು ಸ್ವಲ್ಪ ನೀರು ಹಾಕ್ತಿದ್ದೇನೆ ಅದಕ್ಕೆ. ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ನೀರು ಹಾಕಿ. ಈಗ ಇದು ಬಿಸಿ ಇರೋದ್ರಿಂದ ನಾನು ಮುಚ್ಚಳ ಮುಚ್ಚಿಡ್ತೇನೆ ಒಂದು ಐದು ನಿಮಿಷ. ನೆಕ್ಸ್ಟ್ ನಾನಿಲ್ಲಿ ಬೇಯಿಸಿದಂಥ ಆಲೂಗಡ್ಡೆಯನ್ನು ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ನೋಡಿ, ಇದನ್ನು ನಾನೀಗ ಇಷ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡಿಟ್ಟಿದ್ದೇನೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಅರಿಶಿನ, ಹಸಿಮೆಣಸಿನ್ಕಾಯಿ ಹಾಕಿ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಇದನ್ನು ಸಹ ನಾನು ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ ಇದನ್ನು ಸಹ. ಈಗ ಇದು ಅವಲಕ್ಕಿ ಸಹ ನೆಂದಿದೆ ಬಿಸಿನೀರಲ್ಲಿ, ಇದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ನಾವು ಮಾಡಿಟ್ಟಂಥ ಆಲೂಗಡ್ಡೆಯದ್ದು ಪಲ್ಯನ ಸಹ ಇದಕ್ಕೆ ಹಾಕಬೇಕು. ಇದು ಸಹ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅದರ ಜೊತೆಗೆ. ಈಗ ಮಿಕ್ಸ್ ಆಗಿದೆ. ಇದಕ್ಕೆ ನಾನೀಗ ಜೀರಿಗೆ, ಖಾರದ ಪುಡಿ, ಗರಂ ಮಸಾಲ ಮತ್ತು ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು ಸಹ. ಈಗ ಮಿಕ್ಸ್ ಆಗಿದೆ. ಈಗ ಇದನ್ನೀಗ ವಡೆ ಆಕೃತಿಯಲ್ಲಿ ತಟ್ಟಬೇಕು. ಹೀಗೆ ವಡೆ ಥರ ಮಾಡಬೇಕು. ನಿಮಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ಮಾಡ್ಬೋದು. ನಾನು ಈ ಶೇಪಲ್ಲಿ ಮಾಡ್ತಿದ್ದೇನೆ. ಈಗ ಇದನ್ನೆಲ್ಲ ಮಾಡಿಟ್ಟಿದ್ದೇನೆ. ಈಗ ಈಗ ಒಂದು ಸ್ಲರಿ ಮಾಡಬೇಕು. ಇದಕ್ಕೆ ನಾನು ಮೈದಾ ತಗೊಂಡಿದ್ದೇನೆ ಒಂದು ಸ್ಪೂನು, ಸ್ವಲ್ಪ ಉಪ್ಪು ತಗೊಂಡಿದ್ದೇನೆ, ಸ್ವಲ್ಪ ನೀರು ಹಾಕಿಬಿಟ್ಟು ಹಾಕಬೇಕು. ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಸ ಸ್ಲರಿ ಆಗಿದೆ. ಈಗ ರವೆ ತಗೊಂಡಿದ್ದೇನೆ ಇನ್ನೊಂದು ತಟ್ಟೆಯಲ್ಲಿ. ಈಗ ನಾವು ಮಾಡಿದಂಥ ಆಲೂಗಡ್ಡೆ ಮತ್ತು ಅವಲಕ್ಕಿಯ ವಡನ್ನು ಈ ಸ್ಲರಿಯಲ್ಲಿ ಮುಳುಗಿಸಿ ಈಗ ರವೆಯಲ್ಲಿ ಸಹ ಹತ್ತಬೇಕು.
ಈ ರೀತಿ ಎಲ್ಲವನ್ನು ಮಾಡಿಟ್ಟಿದ್ದೇನೆ ನಾನು. ಮತ್ತು ಒಂದು ಬಾಣಲಿ ತಗೊಂಡು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಶಾಲೋ ಫ್ರೈ ಮಾಡಬೇಕು. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಬಿಸಿಗೆ ಇಡಬೇಕು. ಈಗ ನಾನು ಇದನ್ನೆಲ್ಲವನ್ನು ಹಾಕ್ತಿದ್ದೇನೆ ಒಂದೊಂದಾಗಿ. ಈಗ ನೋಡಿ, ಇದು ಒಂದು ಸೈಡ್ ಬೆಂದಿದೆ. ಒಂದು ಐದು ನಿಮಿಷ ಬೇಯಿಸಿದರೆ ಸಾಕು, ಕಲರ್ ಚೇಂಜ್ ಆಗೋ ತನಕ ಬೇಯಿಸಿದರೆ ಸಾಕು. ನಾನು ಇದನ್ನೀಗ ಉಲ್ಟಾಕ್ತಿದ್ದೇನೆ. ಈಗ ಸ್ವಲ್ಪ ಹೊತ್ತಾದ ಮೇಲೆ ಕಲರ್ ಬಂದಿದೆ ಅಂತ ನೋಡಬೇಕು. ಮೀಡಿಯಮ್ ಉರಿಯಲ್ಲಿ ಮಾಡಿ ಇದನ್ನು, ತುಂಬ ಹೈ ಫ್ಲೇ ಉರಿಯಲ್ಲಿ ಮಾಡಬೇಡಿ, ಸೀದೋಗುತ್ತೆ. ಈಗ ಎರಡು ಕಡೆ ಸಹ ಬೆಂದಿದೆ. ನಾನು ಇದನ್ನೀಗ ತೆಗಿತಿದ್ದೇನೆ. ಈಗ ಟೇಸ್ಟಿಯಾದ avalakki cutlet ರೆಡಿಯಾಗಿದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ.